ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯು ನಿಮಗೆ ಜ್ಞಾನ ಯೋಗದ ಔಷಧಿಯನ್ನು ತಿನ್ನಿಸಿ ಶ್ರೇಷ್ಠವಾದ ಸತ್ಕಾರವನ್ನು ಮಾಡುತ್ತಾರೆ. ಅಂದ ಮೇಲೆ ಸದಾ ಖುಷಿ ಮೋಜಿನಲ್ಲಿರಿ ಮತ್ತು ಶ್ರೀಮತದನುಸಾರ ಎಲ್ಲರ ಸತ್ಕಾರ ಮಾಡುತ್ತಾ ಸಾಗಿರಿ. ಒಬ್ಬ ಒಳ್ಳೆಯ ವ್ಯಕ್ತಿಗೆ ಮೋಸ ಮಾಡುವುದು ಎಂದರೆ ಕೈಯಲ್ಲಿರುವ ವಜ್ರವನ್ನು ಎಸೆದು ಕಲ್ಲನ್ನು ಎತ್ತಿಕೊಂಡಂತೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಈ ಸರ್ವೋತ್ತಮ ಬ್ರಾಹ್ಮಣ ಕುಲದಲ್ಲಿ ತಮ್ಮ ಈ ಜೀವನವು ಬಹಳ ಅಮೂಲ್ಯವಾದದ್ದಾಗಿದೆ. ಆದ್ದರಿಂದ ಶರೀರದ ಸಂಭಾಲನೆಯನ್ನ ಅವಶ್ಯವಾಗಿ ಮಾಡಬೇಕು. ಹೀಗಲ್ಲ, ಇದಂತೂ ಮಣ್ಣಿನ ಗೊಂಬೆಯಾಗಿದೆ, ಇದು ಎಲ್ಲಿಯಾದರೂ ಸಮಾಪ್ತಿಯಾಗಿ ಬಿಡಲಿ. ಇಲ್ಲ, ಇದನ್ನು ಬದುಕಿಸಬೇಕಾಗಿದೆ. ರೋಗಿಯಾಗುತ್ತದೆ ಎಂದರೆ ಅದರಿಂದ ಬೇಸರವಾಗಬಾರ್ದು. ಅದಕ್ಕೆ ಹೇಳಿರಿ, ಶಿವ ತಂದೆಯನ್ನ ನೆನಪು ಮಾಡಿ. ಎಷ್ಟು ನೆನಪು ಮಾಡುತ್ತೀರಿ ಅಷ್ಟು ಪಾಪಗಳು ಕಳೆದು ಹೋಗುತ್ತೆ. ಅದರ ಸೇವೆಯನ್ನು ಮಾಡಬೇಕು. ಜೀವಂತವಾಗಿರಿ, ಶಿವ ತಂದೆಯನ್ನ ನೆನಪು ಮಾಡುತ್ತೀರಿ. ಓಂ ಶಾಂತಿ. ಜ್ಞಾನದ ಮೂರನೆಯ ನೇತ್ರವನ್ನು ಕೊಡುವ ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ. ಜ್ಞಾನದ ಮೂರನೆಯ ನೇತ್ರವನ್ನು ತಂದೆಯಲ್ಲದೆ ಮತ್ಯಾರೂ ಸಹ ಕೊಡಲು ಸಾಧ್ಯವಿಲ್ಲ.
ನೀವು ಮಕ್ಕಳು ಶ್ರೀಮತದಂತೆ ಎಲ್ಲರ ಆತ್ಮಿಕ ಸತ್ಕಾರವನ್ನು ಮಾಡುತ್ತೀರಿ. ಸತ್ಯ ಸತ್ಯವಾದ ಖುಷಿಯ ವಿಷಯವೂ ಇದೇ ಆಗಿದೆ. ಯಾರಿಗೆ ಆದರೂ ತಂದೆಯ ಪರಿಚಯವನ್ನು ಕೊಡುವುದು ಮಧುರ ಮಕ್ಕಳು ತಿಳಿದಿದ್ದಾರೆ. ಬೇಅದ್ದಿನ ತಂದೆಯ ಮೂಲಕ ನಮಗೆ ಜೀವನ್ಮುಕ್ತಿಯ ಉಡುಗೊರೆಯೂ ಸಿಗುತ್ತದೆ. ಸತ್ಯಯುಗದಲ್ಲಿ ಭಾರತವು ಜೀವನ್ಮುಕ್ತವಿತ್ತು, ಪಾವನವಿತ್ತು. ತಂದೆಯು ಬಹಳ ಶ್ರೇಷ್ಠವಾದ ಔಷಧಿಯನ್ನು ಕೊಡುತ್ತಾರೆ. ಆದ್ದರಿಂದ ಗಾಯನವಿದೆ. ಅತೀಂದ್ರಿಯ ಸುಖವನ್ನು ಕೇಳಬೇಕೆಂದರೆ ಗೋಪ ಗೋಪಿಕೆಯರಿಂದ ಕೇಳಿರಿ. ಇದು ಜ್ಞಾನ ಮತ್ತು ಯೋಗದ ಎಷ್ಟೊಂದು ಫಸ್ಟ್ ಕ್ಲಾಸ್ ಅದ್ಭುತವಾದ ಔಷಧಿಯಾಗಿದೆ. ಮತ್ತು ಈ ಔಷಧಿಯು ಒಬ್ಬ ಆತ್ಮಿಕ ಸರ್ಜನ್ನ ಬಳಿಯೇ ಇದೆ. ಮತ್ಯಾರಿಗೂ ಈ ಔಷಧಿಯು ಗೊತ್ತೇ ಇಲ್ಲ. ಸುಳ್ಳಿನಿಂದ ಪಡೆದ ಸ್ಥಾನ, ದರ್ಪದಿಂದ ಪಡೆದ ಮಾನ, ಮೋಸದಿಂದ ಪಡೆದ ಧನ ಯಾವತ್ತೂ ಶಾಶ್ವತವಲ್ಲ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ಆ ಪ್ರಿಯತಮನು ಬರುವುದಕ್ಕಾಗಿ ನೆನಪು ಮಾಡುತ್ತಾ ಬಂದಿದ್ದೀರಿ. ಯಾವಾಗ ದುಃಖವು ಹೆಚ್ಚಾಗುತ್ತದೆಯೋ ಆಗ ಹೆಚ್ಚು ಸ್ಮರಿಸುತ್ತೀರಿ. ಆ ಸಮಯದ ಗಾಯನವೂ ಇದೆ. ದುಃಖದಲ್ಲಿ ಎಲ್ಲರೂ ಸ್ಮರಿಸುತ್ತಾರೆ, ಸುಖದಲ್ಲಿ ಯಾರೂ ಮಾಡೋದಿಲ್ಲ. ಈ ಸಮಯದಲ್ಲಿ ತಂದೆಯು ಸರ್ವಶಕ್ತಿವಂತನಿದ್ದಾರೆ. ದಿನ ಪ್ರತಿದಿನದಲ್ಲಿ ಮಾಯೆಯು ಸರ್ವಶಕ್ತಿವಂತ ತಮೋ ಪ್ರಧಾನವಾಗುತ್ತಾ ಹೋಗುತ್ತದೆ. ಆದ್ದರಿಂದ ಈಗ ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ದೇಹಿ ಅಭಿಮಾನಿಯಾಗಿರಿ. ತಮ್ಮನ್ನ ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ಜೊತೆ ಜೊತೆಗೆ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಆಗ ಈ ಲಕ್ಷ್ಮೀನಾರಾಯಣರಂತೆ ಆಗಿಬಿಡುತ್ತೀರಿ. ಈ ವಿದ್ಯೆಯಲ್ಲಿ ಮುಖ್ಯವಾದ ಮಾತು ಇದಾಗಿದೆ, ನೆನಪಿನ ಮಾತು. ಸರ್ವಶ್ರೇಷ್ಠ ತಂದೆಯನ್ನ ಬಹಳ ಪ್ರೀತಿ ಸ್ನೇಹದಿಂದ ನೆನಪು ಮಾಡಬೇಕು.
ಪ್ರತಿನಿತ್ಯವೂ ಸೇವೆಯನ್ನು ಮಾಡುತ್ತೇನೆ, ಆದ್ದರಿಂದಲೇ ಈ ರಥವನ್ನು ತೆಗೆದುಕೊಂಡಿದ್ದೇನೆ. ಈ ರಥವು ರೋಗಿಯಾಗಿ ಬಿಡುತ್ತದೆ ಎಂದರೆ ನಾನು ಇದರಲ್ಲಿ ಕುಳಿತು ಮುರುಳಿಯನ್ನು ಬರೆಯುತ್ತೇನೆ. ಮುಖದಿಂದಂತೂ ಹೇಳಲು ಸಾಧ್ಯವಾಗುವುದಿಲ್ಲವೆಂದರೆ ನಾನು ಬರೆದು ಬಿಡುತ್ತೇನೆ. ಅದರಿಂದ ಮಕ್ಕಳಿಗಾಗಿ Murali ಮಿಸ್ ಆಗುವುದಿಲ್ಲ. ಅಂದಾಗ ನಾನು ಸೇವೆಯಲ್ಲಿದ್ದೇನೆ ಅಲ್ಲವೇ? ಇದಾಗಿದೆ ಆತ್ಮಿಕ ಸೇವೆ. ಹಾಗಾದರೆ ನೀವು ಮಕ್ಕಳು ಸಹ ತಂದೆಯ ಸೇವೆಯಲ್ಲಿ ತೊಡಗಿಬಿಡಿ. ಆನ್ ಗಾಡ್ ಫಾದರ್ಲಿ ಸರ್ವಿಸ್. ಯಾರು ಒಳ್ಳೆಯ ಪುರುಷಾರ್ಥ ಮಾಡುತ್ತಾರೆ, ಒಳ್ಳೆಯ ಸೇವೆ ಮಾಡುತ್ತಾರೆ, ಅವರನ್ನು ಮಹಾವೀರನೆಂದು ಹೇಳಲಾಗುತ್ತದೆ, ನೋಡಲಾಗುತ್ತದೆ. ಯಾರು ಮಹಾವೀರನಾಗಿದ್ದಾರೆ ಅವರು ತಂದೆಯ ನಿರ್ದೇಶದನುಸಾರವಾಗಿ ನಡೆಯುತ್ತಾರೆಯೇ? ತಂದೆಯ ಆದೇಶವಿದೆ, ತಮ್ಮನ್ನು ಆತ್ಮನೆಂದು ತಿಳಿದು ಸಹೋದರನನ್ನು ನೋಡಿರಿ, ಈ ಶರೀರವನ್ನು ಮರೆತು ಬಿಡಿ. ತಂದೆಯೂ ಸಹ ಶರೀರವನ್ನು ನೋಡುವುದಿಲ್ಲ. ತಂದೆಯು ಹೇಳುತ್ತಾರೆ, ನಾನು ಆತ್ಮರನ್ನು ನೋಡುವೆನು. ಬಾಕಿ ಇದಂತೂ ಜ್ಞಾನವಾಗಿದೆ. ಆತ್ಮವು ಶರೀರವಿಲ್ಲದೆ ಮಾತನಾಡಲು ಸಾಧ್ಯವಿಲ್ವಂತೆ. ತಮ್ಮ ನಕಾರಾತ್ಮಕ ಪ್ರತಿಕ್ರಿಯೆಗಳನ್ನು ಅತ್ಯಂತ ತಾಳ್ಮೆಯಿಂದ ನಗು ನಗುತ್ತಾ ಆಲಿಸುವ ಸಾಮರ್ಥ್ಯ ಬಂದ ದಿನ ನೀವು ಪ್ರೌಢರಾಗಿದ್ದೀರಿ ಎಂದರ್ಥ.
ಅಣ್ಣ ಬಾಬಾ ಹೇಳ್ತಾರೆ, ನೀವು ಅಶರೀರಿಯಾಗಿ ಬಂದಿದ್ದೀರಿ, ನಂತರ ಇಲ್ಲಿ ಶರೀರ ಧಾರಣೆ ಮಾಡಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನ ಅಭಿನಯಿಸಿದ್ದೀರಿ. ಈಗ ಮತ್ತೆ ಹಿಂತಿರುಗಿ ನಡೆಯಬೇಕಾಗಿದೆ. ಆದ್ದರಿಂದ ತಮ್ಮನ್ನ ಆತ್ಮ ಎಂದು ತಿಳಿದು ಸಹೋದರ ಸಹೋದರನ ದೃಷ್ಟಿಯಿಂದ ನೋಡಬೇಕಾಗಿದೆ. ಈ ಪರಿಶ್ರಮ ಪಡಬೇಕಾಗಿದೆ. ತಮ್ಮ ಪರಿಶ್ರಮ ಮಾಡಲೇಬೇಕು. ಇನ್ನೊಬ್ಬರಲ್ಲಿ ತಮ್ಮದೇನು ಹೋಗುತ್ತದೆ? ಮನೆಯೇ ಮೊದಲ ಪಾಠಶಾಲೆ. ಅರ್ಥಾತ್ ಮೊದಲು ಸ್ವಯಂನ ಆತ್ಮ ಎಂದು ತಿಳಿದು ನಂತರ ಸಹೋದರರಿಗೆ ತಿಳಿಸಿ. ಆಗ ಆಗ ಬಹಳ ಚೆನ್ನಾಗಿ ಬಾಣ ನಾಟುತ್ತೆ. ಈ ಹರಿತವನ್ನ ತುಂಬಬೇಕಾಗಿದೆ. ಪರಿಶ್ರಮ ಪಟ್ಟಾಗಲೇ ಶ್ರೇಷ್ಠ ಪದವಿಯನ್ನು ಪಡೆಯುವಿರಿ. ಇದರಲ್ಲಿ ಸ್ವಲ್ಪ ಸಹನೆಯನ್ನ ಮಾಡಬೇಕಾಗತ್ತೆ. ಒಬ್ಬರ ಮುಖದ ಚಪ್ಪಾಳೆಯಾಯಿತು, ಇನ್ನೊಬ್ಬರು ಶಾಂತ ಮಾಡಿಬಿಡುತ್ತಿದ್ದಾರೆ. ಒಬ್ಬರ ಮುಖದ ಚಪ್ಪಾಳೆಯಾಯಿತು, ಇನ್ನೊಬ್ಬರು ಶಾಂತ ಮಾಡಿಬಿಡುತ್ತೀರೆಂದರೆ ಅವರು ತಾವಾಗಿಯೇ ಶಾಂತವಾಗಿ ಬಿಡುತ್ತಾರೆ. ಚಪ್ಪಾಳೆಯೊಂದಿಗೆ ಚಪ್ಪಾಳೆಯನ್ನ ಹಾಕುವುದರಿಂದ ಶಬ್ದ ಉಂಟಾಗುತ್ತೆ.
ತಮ್ಮನ್ನು ನೋಡಿಕೊಳ್ಳಿರಿ, ನಾನು ಪುರುಷಾರ್ಥದಲ್ಲಿ ಉತ್ತಮನೇ, ಮಧ್ಯಮನೇ ಅಥವಾ ಕನಿಷ್ಠವಾಗಿದ್ದೇನೆಯೇ? ನಾನು ಶ್ರೇಷ್ಠ ಪದವಿಯನ್ನು ಪಡೆಯಲು ಯೋಗ್ಯನಾಗಿದ್ದೇನೆಯೇ? ನಾನು ಆತ್ಮಿಕ ಸೇವೆಯನ್ನು ಮಾಡುತ್ತೇನೆಯೇ? ಮೂರನೇ ನೇತ್ರದಿಂದ ಆತ್ಮ ಸಹೋದರನನ್ನು ನೋಡಿರಿ. ಸಹೋದರ ಸಹೋದರನೆಂದು ತಿಳಿದು ಎಲ್ಲರಿಗೂ ಜ್ಞಾನವನ್ನು ಕೊಡಿ. ಆತ್ಮಿಕ ಸ್ಥಿತಿಯಲ್ಲಿರುವ ಹವ್ಯಾಸವನ್ನು ಹಾಕಿಕೊಳ್ಳುತ್ತೀರೆಂದರೆ ಕರ್ಮೇಂದ್ರಿಯಗಳು ಚಂಚಲವಾಗುವುದಿಲ್ಲ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಬ್ರಹ್ಮ ತಂದೆಯ ಸಮಾನ ಮಹಾ ತ್ಯಾಗದಿಂದ ಮಹಾ ಭಾಗ್ಯ ಮಾಡುವಂತಹವರೇ ಫರಿಷ್ಠಾ ಸೋ ವಿಶ್ವ ಮಹಾರಾಜನ್ ಭವ. ಫರಿಷ್ಠೆ ಸೋ ವಿಶ್ವ ಮಹಾರಾಜರಾಗುವ ವರದಾನ ಎಂತಹ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತದೆ ಎಂದರೆ, ಯಾರು ಬ್ರಹ್ಮ ತಂದೆಯ ಪ್ರತಿ ಕರ್ಮರೂಪಿ ಹೆಜ್ಜೆಯ ಹಿಂದೆ ಹೆಜ್ಜೆಯನ್ನು ಇಡುವವರು, ಯಾರು ಮನಸ್ಸು ಬುದ್ಧಿ ಸಂಸ್ಕಾರ ಸದಾ ತಂದೆಯ ಮುಂದೆ ಸಮರ್ಪಿತವಾಗಿದೆ. ಹೇಗೆ ಬ್ರಹ್ಮ ತಂದೆಯೂ ಇದೇ ಮಹಾ ತ್ಯಾಗದಿಂದ ಮಹಾನ್ ಭಾಗ್ಯ ಪ್ರಾಪ್ತಿ ಮಾಡಿಕೊಂಡಿದ್ದಾರೆ ಅಥವಾ ಸರ್ವಸ್ವ ತ್ಯಾಗಿಯಾಗಿದ್ದಾರೆ. ಸಂಸ್ಕಾರ ರೂಪದಿಂದಲೂ ವಿಕಾರಗಳ ವಂಶದ ತ್ಯಾಗ ಮಾಡಿದರು. ಅನ್ನ ಇವತ್ತಿನ ಸ್ಲೋಗನ್ ಆಗಿದೆ, ಈಗ ಎಲ್ಲ ಆಧಾರ ಮುರಿಯುವುದಾಗಿದೆ. ಇದಕ್ಕಾಗಿ ಒಬ್ಬ ತಂದೆಯನ್ನ ತಮ್ಮ ಆಧಾರವನ್ನಾಗಿ ಮಾಡಿಕೊಳ್ಳಿ. ನಿಮ್ಮೆಲ್ಲರಿಗೂ ಈ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.